ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಮನೇಲಿ ಕುತ್ಕೊಂಡ್ಬಿಟ್ಟು ತುಂಬ ಬೋರ್ ಆಗ್ತಾಯಿತ್ತು. ಸೊ ಎಲ್ಲಿಗೆ ಹೋಗೋಣ ಅಂತ ಬಿಟ್ಟು ಪ್ಲ್ಯಾನ್ ಮಾಡಿದರೆ, ಸೊ ನಾವು ಇವತ್ತು ಹೋಗ್ತಾ ಇದ್ದೀವಿ ವಂಡರ್ಲಾ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮ ವಂಡರ್ಲಾ ಜರ್ನಿ ಯಾವ ಥರ ಇತ್ತು ಅಂತ ಬಿಟ್ಟು ನಿಮಗೆ ಹೇಳ್ತೀನಿ. ಸೊ ಫಸ್ಟ್ ಎಂಟ್ರಿ ಆದ್ವಿ.
ಎಲ್ಲ ಸಾವ್ಕಾರ ಮಂದಿಗೆ ನಮಸ್ಕಾರ. ಇವತ್ತು ಬಂದೀವಿ ವಂಡರ್ಲಾ.
ಸೊ ಇವತ್ತು ನಾವು ವಂಡರ್ಲಾ ಗೇಟ್ಗೆ ಎಂಟ್ರಿ. ಸೊ ನೋಡಬಹುದು Wonderla. I love Wonderla, yes I love Wonderla. ನಿಮಗೆ ಸ್ಟಾರ್ಟಿಂಗಲ್ಲಿ ಒಂದು ಬೋರ್ಡ್ ಇರುತ್ತೆ, ಅದರಲ್ಲಿ ನೀವು ಫೋಟೋ ತಗೋಬೋದು. ಸೊ ನಾವು ತುಂಬ ಬೇಗ ಹೋಗಿದ್ದ ಕಾರಣ ಸೊ ತುಂಬ ಅಂದರೆ ತುಂಬ ಟೈಮ್ ವೇಸ್ಟ್ ಮಾಡಿದ್ದೀವಿ. ಹೊರಗಡೆ ನಿಂತ್ಕೊಂಡ್ಬಿಟ್ಟು ಸೆಲ್ಫಿ ವೀಡಿಯೋಸ್ ಎಲ್ಲ ತಗೊಂಡ್ವಿ. ಯಾಕಂತ ಅಂದರೆ ವಂಡರ್ಲಾ ಟೈಮಿಂಗ್ ಸ್ಟಾರ್ಟ್ ಆಗೋದು 11 ಗಂಟೆಲಿಂದ 6 ಗಂಟೆವರೆಗೂ ಅಂತ ನಾವು ತುಂಬ ಬೇಗ ಹೋಗ್ಬಿಟ್ಟಿದ್ವಿ. ಅದಕ್ಕೆ ಎಲ್ಲನೂ ವೇಟ್ ಮಾಡಿ ಅದಾದಮೇಲೆ ನಮಗೆ 2 ಟಿಕೆಟ್ ಇರುತ್ತೆ, ಒಂದು ಫಾಸ್ಟ್ ಟ್ಯಾಗು, ಇನ್ನೊಂದು ನಾರ್ಮಲ್ ಟ್ಯಾಗ್ ಅಂತ. ನಾವು ಹೋಗಿರೋದು ನಾನು ನನ್ನ ಫ್ರೆಂಡ್ಸ್ ಹೋಗಿದ್ವಿ ತಾನೇ. ಸೊ ಅದಕ್ಕೋಸ್ಕರನೇ ಫಾಸ್ಟ್ ಟ್ಯಾಗ್ ತೊಗೊಂಡಿಲ್ಲ, ನಾರ್ಮಲ್ ಟ್ಯಾಗ್ ತೊಗೊಂಡ್ವಿ. ಸೊ ಅಲ್ಲಿ ಬಣ್ಣ ಬಣ್ಣದಾಗಿರೋಕ್ಕಂಥ ಕೋತಿಗಳು ಇದ್ವು, ಕೋತಿಗಳ ಜೊತೆ ಫೋಟೋ ತಗೊಂಡ. ಫಸ್ಟ್ ನಮ್ಮದು ಬಂದಿರೋದು ಬ್ಯಾಂಬಾ. ಬ್ಯಾಂಬಾದಲ್ಲಿ ಕೂತ್ಕೊಂಡಿದ್ವಿ. ಯಪ್ಪ ಎಷ್ಟು ಸಖತ್ತಾಗಿತ್ತು ಗೊತ್ತಾ ಇದು ನೋಡೋಕ್ಕೆ. ಲೈಕ್ ತುಂಬ ಅಂದರೆ ತುಂಬ ಸ್ಮಾಲಾಗಿ ಕಾಣಿಸುತ್ತೆ, ಆದರೂ ಅದು ಎತ್ತಿ ಎತ್ತಿ ಒತ್ತಿಯುವಾಗ ಅಮ್ಮ ಹೊಟ್ಟೆ ಅಂತೆಲ್ಲ ಅಂದ್ರೆ ಹೇಳಲೇಬೇಡಿ. ಅದಾದಮೇಲೆ ಬಂದಿದ್ದು ನಾವು tracking tag. Oh my god, ಇದು ನನಗೆ ಹೆಂಗೆ ಅನ್ನಿಸ್ತಾ ಇತ್ತು ಅಂತ ಅಂದರೆ, ಇದು ಸಮುದ್ರದಲ್ಲಿ ನಾವು ಎಲ್ಲೋ ಹೋಗುವಾಗ ಲೈಕ್ ಫೀಲ್ ಇರುತ್ತೆ ಆ ಥರ ಇರ್ತಿತ್ತು. ಅದಾದಮೇಲೆ my favourite game crazy clock, ಲಾ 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 ವಂಡರ್ಲಾ ಅಂತ ಬಿಟ್ಟು ಇಲ್ಲಿ ಒಂದು ಸಾಂಗ್ ಹಾಕ್ತಾರೆ. ಸೊ ತುಂಬ ಚೆನ್ನಾಗಿತ್ತು.
ಮೇಲೆ ಹೋಗೋ ಟೈಮಲ್ಲಿ ಹಬ್ಬ ಹೇಳ್ಬಾರ್ದು, ಹೊಟ್ಟೆಲೆಲ್ಲ ಗಾಳಿ ಗಾಳಿ.
ಅದಾದಮೇಲೆ ನಂದು ಮತ್ತೆ ಅಭಿದು ಫೇವ್ರೇಟ್ ಗೇಮ್
ಡ್ಯಾಶಿಂಗ್ ಕಾರ್. ಎಷ್ಟು ಡ್ಯಾಶ್ ಮಾಡಿದ್ವಿ ಅಂದ್ರೆ ಹೇಳಬೇಡ ಗುರು, ಸಖತ್ತಾಗಿ ಬರೀ ಡ್ಯಾನ್ಸ್ ಡ್ಯಾಶ್ ಡ್ಯಾಶ್ ಮಾಡ್ಕೊಂತ ಹೋದ್ವಿ.
ಅದಾದಮೇಲೆ ಮಿನಿ ಎಲಿಫೆಂಟ್ ಅಮ್ಮೋ, ಅದು ಎಲ್ಲರ ಮೇಲೆ ಲೈಕ್ ನೀರು ಒಗಿತಾ ಇತ್ತು.
ಅಮ್ಮು
ಸೊ ಅದಾದಮೇಲೆ ಡಕ್ ನೋಡಿ, ಇದೇನು ಹೇಳಿದ್ದು ಫನಿ ಮಂಕಿ.
ಬಾತ್ಕೋಳಿನ ನೋಡ್ತಿದ್ವಿ, ಮಂಕಿ.
ಇದೆಲ್ಲ ನಮ್ಮ ಛೋಟಾ ಚಾಂಪಿಯನ್ಗೆ.
ಅವಂತಿಕ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತದೆ ಇಲ್ಲಿ.
ಎಸ್, ಬರೀ ನೋಡ್ಬಿಟ್ಟೆ ಎಂಜಾಯ್ ಮಾಡಿದ್ಲು, ಬಟ್ ಆಡೋಕ್ಕಾಗಿಲ್ಲ. ಯಾಕಂತಿಲ್ಲ ಅಂದರೆ ಅದು ಅವಳು ಕುತ್ಕೊಳ್ಳೋಕ್ಕಾಗಲ್ಲ. ಅದಾದಮೇಲೆ ನೀವೇನಾದರೂ ತಿಂದಿದ್ದೆಲ್ಲ ಅರಗಿಸ್ಕೋಬೇಕು ಅಂತೆಲ್ಲ ಅಂದರೆ ಈ ಥರ ಆಗಿರೋಕ್ಕಂಥ ಮಿಕ್ಸಿ ಜಾರಲ್ಲಿ ಕೂತ್ಕೊಂಡ್ಬಿಟ್ಟು dry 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 dry.
ಎಷ್ಟು ತಲೆ ತಿರುಗುತ್ತಂದ್ರ ಅವನ ಗಿಮ್ಮಂತ ತಲೆ.
ಅದಾದಮೇಲೆ ನಾವು ಕೂತ್ಕೊಂಡಿರೋದು ಶಿಪ್ಪಲ್ಲಿ. ಅದಾದಮೇಲೆ ಅಭಿ ಫೇವ್ರೇಟ್ ಗೇಮ್. ಸೊ ಹೋಯ್ತಾ ಇದ್ವಿ ಹೋಯ್ತಾ ಇದ್ವಿ, ಜನ ಅಂತಿಲ್ದಂದ್ರು ಈ ಗೇಮ್ಗೆ ಕಾಯ್ತಾ ಇದ್ರು. ಯಪ್ಪ, ಇದು ನೋಡಿದ ತಕ್ಷಣ ನನಗೆ
ಎಕ್ಸೈಟ್ಮೆಂಟ್ ತಡೆಯೋಕೆ ಆಗಿಲ್ಲ. ನಡಿ ಜಾನು ಅಂತ ನಾನು ಜಾನು ಕೂತ್ಕೊಂಡ್ವಿ. ಹೇಳ್ತೀನಿ, ನಾವು ಫುಲ್ ಲಾಸ್ಟಲ್ಲಿ ಇದ್ವಿ, ಕ್ಯಾಮ್ರಾದಲ್ಲಿ ಕಂಡಿಲ್ಲ.
ಅದಾದಮೇಲೆ ಅಮ್ಮ ಹಿಂಗೆ ಅನಿಸ್ತು ಅಂತಿಲ್ದ ಅಂದರೆ ತಿಂದಿದ್ದೆಲ್ಲ ಬಾಯಿಗೆ ಬಂದಂಗೆ ಅನಿಸ್ತು ನನಗೆ. ಅಭಿಗೆ ಅಂತಿಲ್ದ ಅಂದರೆ ಬೀಜ ಬಾಯಿಗೆ ಅನಿಸಿತ್ತು, ಯಾಕಂದರೆ ಅವನು ಕಡಲೆಕಾಯಿ ತಿಂತಾ ಇದ್ದ. ಅದಾದಮೇಲೆ ನಾವು ಹೋಗಿದ್ದು ಸ್ಪೈಡರ್ ಗೇಮ್ಗೆ. ಸ್ಪೈಡರ್ ಗೇಮ್ ತುಂಬ ಚೆನ್ನಾಗಿತ್ತು. ಲೈಕ್ ಅಲ್ಲಿ ಬೇರೆ ಬೇರೆ ಹೆಸರು ಬಂದಿದ್ದಾರೆ, ಬಟ್ ನಮ್ಗೆ ಯಾವ್ದು ಹೆಸರು ಕಂಫರ್ಟೇಬಲ್ ನಾವು ಅದೇ ಅಂತ ಇದ್ವಿ.
ನಾವು ಅದೇ ಹೇಳ್ತೀವಿ.
ಅದಾದಮೇಲೆ ನಾವು ಹೋಗಿರೋದು ಸ್ಕೇರಿ ಹೌಸ್.
ಜೈಲಿಗೆ, ಸ್ಕೇರಿ ಹೌಸ್ ಜೈಲ್ ಇದು. ಇಲ್ಲಿ ಮಾತ್ರ ಸಖತ್ತಾಗಿ ಎಕ್ಸ್ಪೀರಿಯನ್ಸ್ ಇತ್ತು.
ನೋಡಿ, ನಿಮಗೆ ಒಂದು ಪೊಲೀಸ್ ಕಾಣಿಸ್ತಾನೆ. ಪೊಲೀಸ್ ಆದಮೇಲೆ ನೀವು ಜೈಲರ್, ಎಸ್.
ಜೈಲರ್ ಅವನು.
ಅದಾದಮೇಲೆ ಅಕ್ಕ ಪಕ್ಕ ಅಪ್ಪ ನನಗೆ ಹೆಂಗೆ ಅನಿಸ್ತಾ ಇತ್ತು ಅಂತಲ್ಲಂದರೆ, ಹ್ಞೂ ನಾವೇನಾದ್ರೂ ಭೂತ್ ಬಂಗ್ಲೆದಲ್ಲೇ ಹೋಗ್ಬಿಟ್ಟಿದ್ದೀವ, ಇಲ್ಲೇನಾದರೂ ನಿಜ ದೆವ್ವ ಇತ್ತಾ ಅಂತ. ಸೊ ಲೈವಲ್ಲಿ ನೋಡ್ದ ಅಂದರೆ ನನಗೇನೋ ಅಷ್ಟು ಭಯ ಆಗಿಲ್ಲ. ಲೈಕ್ ತುಂಬ ಲೈಕ್ ಹಾಂ ಅದು ಹೇಳ್ಬೋದು.
ಸ್ಕೇರಿ ಆಗಿತ್ತು. ಅದಾದ್ಮೇಲೆ ಬಂದ್ವಿ ಅನಿಮೇಷನ್ ಒಳಗೆ.
ಚಿಕ್ ಪುಕ್ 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 ಇದಂತೆಲ್ಲಾದ್ರೂ ಒಂಥರ ನಮಗೆ ಮಕ್ಕಳ ಆಟ. ನಾವು ಚಿಕ್ಕವರಿದ್ದಾಗ ಒಬ್ಬರ ಮೇಲೆ ಹಿಂದೆ ಒಬ್ಬರಿಂದ ಒಬ್ಬರು, ಒಬ್ಬರಿಂದ ಒಬ್ಬರು, ಒಬ್ಬರಿದ್ರೆ ಹಿಂದೆ ಒಬ್ಬರು ಆಡ್ಕೊತ ಹೋಗ್ತೀವಿ ತಾನೆ, ಆ ಥರ ನನಗನ್ಸಿತ್ತು. ಸಖತ್ತಾಗಿತ್ತು. ಅದಾದಮೇಲೆ ಪಾಪುಗಳು ಗೇಮ್ ಬಟರ್ಫ್ಲೈ ಬಟರ್ಫ್ಲೈ. ಸೊ ಪಾಪು ಯಾರಿದ್ದಿದ್ದಿಲ್ಲ.
ಆಮೇಲೆ ರೋಲಿಂಗ್ ಬೋಟ್,
ಸೊ ಅದಾದಮೇಲೆ ಟ್ರೈನ್ ಕಾರು ಚೆನ್ನಾಗಿತ್ತು. ಆಮೇಲೆ ಹಾರ್ಸ್ ರೈಡಿಂಗ್ ಚೆನ್ನಾಗಿತ್ತು.
ಹಾರ್ಸ್ ರೈಡಿಂಗ್,
ಅದಾದಮೇಲೆ my favourite game, ಅಪ್ಪ ದೇವ್ರೇ, ಹೆಂಗೆ ಅಂತಿಲ್ಲ ಅಂದರೆ ಇದು ಯಾವ ಕಡೆ ಉಲ್ಟಾ ಆಗ್ತಾ ಇದೆಯೋ ಯಾವ ಕಡೆ ಸೀದಾ ಆಗ್ತಾ ಇದೆಯೋ ಗೊತ್ತಾಗಿಲ್ಲಪ್ಪ. ತುಂಬ ಚೆನ್ನಾಗಿತ್ತು.
ಸ್ಪೈಡಿ ಗೇಮ್ ಅದು ಮೇಲ್ಗಡೆ ತೇಲಾಡ್ತಾ ಇರೋದು ನೋಡ್ತಾ ಇರೋದು ಸಖತ್ತಾಗಿತ್ತು. ಎಷ್ಟು ಹೈಟಲ್ಲಿ ಹೋಗುತ್ತೆ ಅಂದರೆ ಎಷ್ಟು ಮಜಾ ಬರುತ್ತೆ, ಸಖತ್ತಾಗಿರುತ್ತೆ.
ಅದಾದಮೇಲೆ ನನ್ನ ಫೇವ್ರೇಟ್ ಗೇಮ್ ರಿಂಗ್ ಗೇಮ್. ಅದರಲ್ಲಿ ಏನು ಹೆಸರು ಕೊಟ್ಟಿದ್ದಾರೋ ಗೊತ್ತಿಲ್ಲ, ರಿಂಗ್ ಗೇಮ್ ತುಂಬ ಚೆನ್ನಾಗಿದೆ. ಅದಾದಮೇಲೆ ಅಪ್ಪ ಇದು ತುಂಬ ಅಂದರೆ ತುಂಬ ಸಖತ್ತಾಗಿದೆ ಗುರು, ಒನ್ ಟೈಮ್ ಟ್ರೈ ಮಾಡಿ.
ಟಾಪಲ್ಲಿ ಬಂದ್ವಿ,
ಇದು ನಾವು ಹೋದಾಗ ಚೆನ್ನಾಗಿತ್ತು ಗೇಮ್. ಅದಾದಮೇಲೆ ಇದೇನು ನನಗೇನು ಅಷ್ಟೊಂದೇನು ಇಷ್ಟ ಆಗಿಲ್ಲ, ಯಾಕಂತಿಲ್ಲ ಅಂದರೆ ಒಂದೇ ರೌಂಡು ಒಂದೇ ರೌಂಡು, ನೋ entertainment.
ಒಂದೇ ರೌಂಡು
ಇದು ಮಾತ್ರ ನೀರು ಬೀಳೋದು ಮಾತ್ರ ಸ್ವಲ್ಪ ಚೆನ್ನಾಗಿರುತ್ತೆ, ಅದಾದಮೇಲೆ ಏನೂ ಇಲ್ಲ.
ಬಂದ್ವಿ.
ಅದಾದಮೇಲೆ ನಾನು ಮತ್ತು ಅಭಿ ನಮ್ಮ favourite game water game.
water Game ಬಂದ್ವಿ.
So water ಗೇಮ್ಸಲ್ಲಿ ಆಡಿದ್ವಿ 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 ಪಾಪ, ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು.
ಮೇಲಿಂದ ನೀರು ಬೀಳೋದು ವ್ಯೂಸ್ ಚೆನ್ನಾಗಿತ್ತು.
ಅದಾದಮೇಲೆ ನನಗೂ ಅಭಿಗೂ ಒಂದೇ ಒಂದು ಮಿಸ್ಸಿಂಗ್. ಏನು ಮಿಸ್ಸಿಂಗು ಅಂತೆಲ್ಲ ಅಂದರೆ ವಂಡರ್ಲಾಗಿಂತ GRS ಎಷ್ಟೊಂದು ಬೆಸ್ಟ್ ಆಗಿತ್ತಲ್ಲಪ್ಪ ಅಂತ.
ವೇವ್ ಫೂಲಲ್ಲಿ ಆಟ ಆಡಿದ್ವಿ, ಸಖತ್ತಾಗಿತ್ತು ವೇವ್ ಚೆನ್ನಾಗಿ ಬರ್ತಾ ಇತ್ತು.
ವೇ ಫುಲ್ ಅಪ್ಪ, ಅಭಿ ತುಂಬ ಮುಂದೆ ಹೋಗ್ಬಿಟ್ಟಿದ್, ನಾನೆಲ್ಲೋ ಬಿದ್ದಿದ್ದೆ.
ಆಮೇಲೆ ಲೇಜಿ ಫುಲ್, ಆಮೇಲೆ ಇಲ್ಲಿ ನಾವು ಬರ್ತಾ ಇದೀವಿ ನೋಡಿ ಹೆಂಗ್ ಬರ್ತಾ ಇದೀವಿ ಈಗ
ಆಮೇಲೆ ಈ ಗೇಮ್ ತುಂಬ ಸಖತ್ತಾಗಿದೆ. ಈ ಗೇಮ್ ತುಂಬ ಸಖತ್ತಾಗಿದೆ. ಪ್ಲೀಸ್ 45 kg wait ಇಲ್ಲ ಅಂತೆಲ್ಲ ಅಂದರೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಮಧ್ಯದಲ್ಲೇ ಸ್ಟ್ರಕ್ ಆಗ್ತೀರಾ. ಅಲ್ಲಿ ಸ್ಟ್ರಕ್ ಹಾಕಿ ಬಂದಿರೋದು ನಾನೇನೆ.
ನೋಡಿ, ನಾವು ಹೆಂಗ್ ಬರ್ತಾ ಇದೀವಿ. ಜನ ನೋಡಿ ಹಿಂದೆ, ನಾನೇ ಫಸ್ಟ್. ಏ
ಹಾಂ, ಬಟ್ ನಾನು ಫುಲ್ ಹಿಂದೆ ಬಂದ್ಬಿಟ್ಟಿದ್ದೀನಿ. ಅದಾದಮೇಲೆ ಇದು ಅಂದರು ಸಖತ್ತಾಗಿರೋಕ್ಕಂಥ ರೈನ್ ಡ್ಯಾನ್ಸ್ ಗುರು. ಹೆಂಗೆ ಬೇಕಂಗೆ ಡ್ಯಾನ್ಸ್ ಮಾಡ್ಬೋದು, ಸಖತ್ತಾಗಿರುತ್ತೆ.
ಒಂದ್ ರೂಮಲ್ಲಿ ಲೈಟ್ ಆಫ್ ಮಾಡಿಬಿಟ್ಟು ಕುಣಿಸ್ತಾರೆ.
ಲೈಕ್ ಹಾಂ, ಬಟ್ ಔಟ್ಸೈಡ್ ಇರಬೇಕು.
ಆಮೇಲೆ ಫ್ರೆಂಡ್ಲಿ ಫಿಶ್ ನ ಎಷ್ಟು ಚೆನ್ನಾಗಿ ಆಟ ಆಡಿದ್ವಲ್ಲ.
ಫ್ರೆಂಡ್ಲಿ ಫಿಶ್ನ ಯಾರು ಮುಟ್ಬೇಡಿ ಅಂತ ಬಿಟ್ಟು ಅವ್ರು ಹೇಳ್ತಾರೆ, ಮುಟ್ಬೇಡಿ. Thank you so much. Video ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಹಾಗೆ ಬೆಲ್ ಐಕನ್ನ ಟನ್ ಅಂತ ಹೊಡೀರಿ.
entertainment ವಿಡಿಯೋಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೆ ಪಪೆಟ್ ಶೋಸ್ ಬೇಕು ಅಂತೇಳ್ದ ಅಂದರೆ ಮೇಲೆ ಕೊಟ್ಟಿರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ.
ಹಾಗೆ ಕೆಳಗಡೆ ಕಾಣ್ತಾ ಇರುವಂತಹ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಮಾಡಿ. ಯಾವುದಾದ್ರೂ ಒಂದು ಐಡಿಗೆ ನೀವು DM ಮಾಡಿ. ನಿಮಗೆ ಯಾವುದೇ ತರಹದ ವಿಶಸ್ ಆಗಿರಬಹುದು, ಪ್ರಮೋಷನ್ ಆಗಿರಬಹುದು, ಯಾವುದೇ ತರ ಇರಲಿ, ನಮ್ಮ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಹಾಗೂ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡೋದು ಮರಿಬೇಡಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.